ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕಾಂಗ್ರೆಸ್ ಪಕ್ಷದವರು ಬಿಜೆಪಿಯವರು ಅಧಿಕಾರಕ್ಕೆ ಬಂದರೆ ಸಂವಿಧಾನ ಬದಲಾವಣೆ ಮಾಡುತ್ತಾರೆ ಎಂದು ಅಪಪ್ರಚಾರ ಮಾಡುತ್ತಿದ್ದಾರೆ ಎಂದು ಹಿರಿಯ ಬಿಜೆಪಿ ಮುಖಂಡ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಕರೋಹಟ್ಟಿ ಮಹದೇವಯ್ಯ ಅವರು ಆರೋಪಿಸಿದರು. ಅವರು ಟಿ.ನರಸೀಪುರ ತಾಲೂಕು ಕರೋಹಟ್ಟಿ ಗ್ರಾಮದಲ್ಲಿ ಬಿಜೆಪಿ ಅಭ್ಯರ್ಥಿ ಎಸ್. ಬಾಲರಾಜು ಅವರ ಪರವಾಗಿ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿ ಪತ್ರಕರ್ತರೊಂದಿಗೆ ಅವರು ಮಾತನಾಡಿದರು.
ಜನತಾ ಪಾರ್ಟಿಯ ಅಭ್ಯರ್ಥಿಗಳಾದಂಥ ಶ್ರೀ ಬಾಲರಾಜ್ರವರ ಪರವಾಗಿ ನಮ್ಮ ಸ್ವಗ್ರಾಮದಲ್ಲಿ ಮತಯಾಚನೆ ಮಾಡಲು ನಾನು ಮತ್ತು ನನ್ನ ಸಹಪಾಠಿಗಳಾದಂಥ ಪ್ರಭುಸ್ವಾಮಿ, ಸೋಮಣ್ಣ, ಮ ಪುಟ್ಟಸ್ವಾಮಿ ಅವರು ಮತ್ತು ಇನ್ನಿತರ ಎಲ್ಲ ನಮ್ಮ ಯಜಮಾನರುಗಳಾದಂಥ ಎಲ್ಲರ ಸಮಕ್ಷಮದಲ್ಲಿ ಕೂಡ ಮತವನ್ನು ಕೇಳ್ತಾ ಇದ್ದೇವೆ. ಹಾಗಾಗಿ ಇಂದು ಈ ನರೇಂದ್ರ ಮೋದಿಯವರು ದಲಿತರಿಗೆ ಅಪಾರವಾದಂಥ ಸೌಲಭ್ಯ ಮತ್ತು ಸೌಕರ್ಯವನ್ನು ಮಾಡಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ನರೇಂದ್ರ ಮೋದಿಯವರು ಇಟ್ಟಿರ್ತಕ್ಕಂಥ ಗೌರವ ಅಪಾರವಾದದ್ದು. ಹೇಗೆಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿದಂಥ ಜಾಗ, ಅವರು ವಿದ್ಯಾಭ್ಯಾಸ ಮಾಡಿದಂಥ ಜಾಗ, ಅವರು ದೆಹಲಿಯಲ್ಲಿ ವಾಸ ಇದ್ದಂಥ ಜಾಗ, ಅವರು ಮರಣವನ್ನಪ್ಪಿದಂಥ ಸ್ಮಶಾನ ಜಾಗ, ಇವೆಲ್ಲವನ್ನು ಕೂಡ ಪಂಚತೀರ್ಥಗಳನ್ನು ಮಾಡಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಇಂದು ಅದನ್ನು ಈ ದೇಶಕ್ಕೆ ಸಮರ್ಪಣೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಕಾಂಗ್ರೆಸ್ನವರು ಕೇವಲ ಕೇವಲ ಅಂಬೇಡ್ಕರ್ ನಮ್ಮ ಸೊತ್ತು ಅನ್ನುವವರಾಗಿ ಮಾತಾಡ್ತಾ ಇದ್ದಾರೆ. ಇದಕ್ಕೆ ಉದಾಹರಣೆ ಏನೆಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬದುಕಿದ್ದಾಗ ಅವರಿಗೆ ಅಪಾರವಾದ ಕಿರುಕುಳವನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಕಂಡಿದ್ದೇವೆ. ಮತ್ತು ಅವರ ಒಂದು ಚುನಾವಣೆಯಲ್ಲಿ ಸೋಲಿಸಿರ್ತಕ್ಕಂಥ ನಿದರ್ಶನಗಳನ್ನು ನಾವು ನೋಡಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸೋಲ್ ಅವರ ಕಾರ್ಜೋಲ್ಕರ್ ಎಂಬ ವ್ಯಕ್ತಿಯನ್ನು ಅವರ ವಿರುದ್ಧವಾಗಿ ಎತ್ತುಕಟ್ಟಿ ಅವರನ್ನು ಕಾಂಗ್ರೆಸ್ನವರು ಸೋಲಿಸಿ ಪಾರ್ಲಿಮೆಂಟ್ಗೆ ಹೋಗದೇ ಇರತಕ್ಕಂಥ ಸನ್ನಿವೇಶವನ್ನು ನಿರ್ಮಾಣ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ನವರು ಅವಮಾನ ಮಾಡಿರ್ತಾರೆ. ಅದೇ ರೀತಿಯಾಗಿ ಬಾಬಾ ಸಾಹೇಬ್ರವರು ತಮ್ಮ ಅತ್ಯಮೂಲ್ಯವಾದಂಥ ಸಂವಿಧಾನವನ್ನು ಈ ದೇಶಕ್ಕೆ ಸಮರ್ಪಣೆ ಮಾಡಿದ್ದಾರೆ. ಆ ಸಂವಿಧಾನವನ್ನು ರಕ್ಷಣೆ ಮಾಡಬೇಕು ರಕ್ಷಣೆ ಮಾಡಬೇಕು ಅಂತ ಭಾಳ ಇದಾಗಿ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ನವರು. ಅದೆಲ್ಲ ಶುದ್ಧ ಸುಳ್ಳು. ನರೇಂದ್ರ ಮೋದಿಯವರು ಸಂವಿಧಾನವು ಈ ದೇಶಕ್ಕೆ ಭಗವದ್ಗೀತೆಯಷ್ಟೇ ಶ್ರೇಷ್ಠವಾದ್ದು. ಮತ್ತೊಮ್ಮೆ ಅಂಬೇಡ್ಕರ್ ಅವರು ಹುಟ್ಟಿ ಬಂದರೂ ಕೂಡ ಈ ಸಂವಿಧಾನವನ್ನು ಬದಲಾವಣೆ ಆಗುವುದಿಲ್ಲ, ಅದು ಈ ದೇಶಕ್ಕೆ ಭಗವದ್ಗೀತೆ ಅಂತ ನರೇಂದ್ರ ಮೋದಿಯವರು ಒಪ್ಕೊಂಡಿದ್ದಾರೆ. ಅಂತ ಇನ್ನು ಮುಂದೆ ಭಾರತೀಯ ಜನತಾ ಪಾರ್ಟಿಯೇ ಈ ದಲಿತರ ಕಣ್ಮಣಿಯಾಗಿ ನಿಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಕೇವಲ ಕಾಂಗ್ರೆಸ್ನವರು ಅವ್ರನ್ನ ಹೊಗಳಿ ಅಟ್ಟಕ್ಕೇರಿಸ್ತಾ ಇದ್ದಾರೆ ಅಂತ ಒಂದು ಇವತ್ತು ನಂಬಿಕೆ ಅನರ್ಹವಾದಂಥ ಕಾಂಗ್ರೆಸ್ ಪಕ್ಷವನ್ನು ತಿರಸ್ಕರಿಸಿ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಎಲ್ಲರೂ ಕೂಡ ಮತವನ್ನು ಕೊಡಬೇಕು. ಮತ್ತೊಂದು ಮತ್ತೊಂದು ವಿಶೇಷವೇನೆಂದರೆ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಸಜ್ಜನಿಕೆ, ಸರಳತೆಯ ಸಜ್ಜನಿಕೆಯ ನಾಗರಿಕ ವ್ಯಕ್ತಿ ಅವರು.
ಮುಂದಕ್ಕೆ ಬನ್ನಿ, ಗಾಳಿ ಬರ್ತದೆ.
ಅಂಥ ವ್ಯಕ್ತಿಯನ್ನು ನಾವು ನಿಜಕ್ಕೂ ಕೂಡ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾಗಿ ಮಾಡಿರ್ತಕ್ಕಂಥದ್ದು ನಮಗೆ ಸಂತೋಷ ಕೊಡುವಂಥ ವಿಚಾರ. ಅವರು ಬಾಲ್ಯದಿಂದಲೂ ಕೂಡ ಈ ಒಂದು ಸಾಂಸ್ಕೃತಿಕ ಚಟುವಟಿಕೆಯಿಂದ ಮುಂದೆ ಬಂದು ಇಂಜಿನಿಯರ್ ಪದವೀಧರರಾಗಿರುತ್ತಾರೆ. ಆ ಕಾರಣಕ್ಕಾಗಿ ಬೇರೆ ನಿಂತಿರ್ತಕ್ಕಂಥ ಅಭ್ಯರ್ಥಿಗಳಿಗಿಂತ ಮಿಗಿಲಾದಂಥ ಸಭ್ಯ ನಾಗರಿಕ ವ್ಯಕ್ತಿಯಾಗಿರೋದ್ರಿಂದ ನಮ್ಮ ಬಾಲರಾಜರವರಿಗೆ ತಾವೆಲ್ಲರೂ ಕೂಡ ಅತ್ಯಮೂಲ್ಯವಾದ ಮತವನ್ನು ನೀಡಿ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕಾಗಿ ಅವರ ಗುರುತು ತಾವರೆ ಹೂವು ಕಮಲ, ಅವರ ಕಮಲದ ಗುರುತಿಗೆ ಎರಡನೇ ನಂಬರು, ಕ್ರಮ ಸಂಖ್ಯೆ ಎರಡನೇ ನಂಬರು, ಅವರಿಗೆ ಮತವನ್ನು ನೀಡಿ ತಾವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಈ ತನ್ಮೂಲಕ ಪ್ರಾರ್ಥಿಸ್ಕೊಳ್ತಾ ಇದ್ದೇನೆ. ಇದೇ ಸಂದರ್ಭದಲ್ಲಿ ನಮ್ಮ ಪ್ರಭುಸ್ವಾಮಿ ಅವರು ಕೂಡ.